ಏನು ಈ ಜನಗಣತಿ ಸಮೀಕ್ಷೆ ಮಾಡೋಕೆ ಮಠಕ್ಕೆ ಬಂದಿದ್ರಾ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ಧಗಂಗಾ ಮಠದ ಸ್ವಾಮೀಜಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನಂತ, ಯಾರು ಬಂದಿರಲಿಲ್ಲ, ಇಲ್ಲಿ ಯಾರನ್ನು ಕೇಳಿದ್ರೋ ಅದು ಕೂಡ ಗೊತ್ತಿಲ್ಲ. ಇದರಲ್ಲಿ ಪ್ರಬಲ ದುರ್ಬಲ ಅನ್ನೋ ಪ್ರಶ್ನೆ ಬರಲ್ಲ, ಎಲ್ಲರನ್ನೂ ಸಮಾನವಾಗಿಯೇ ಕಾಣಬೇಕು. ಲಿಂಗಾಯತ ಸಮುದಾಯದಲ್ಲೂ ಕೂಡ ಕೂಲಿ ಮಾಡುವ ಜನ ಇದ್ದಾರೆ, ಎಲ್ಲ ಸಮಾಜದಲ್ಲೂ ಕೂಡ ಬಡವರು ಅನ್ನೋರು ಇದ್ದಾರೆ. ಜಾತಿವಾರುಗಿಂತ ಆರ್ಥಿಕವಾದ ಹಿನ್ನೆಲೆಯನ್ನ ಇಟ್ಕೊಂಡು ಅವರನ್ನ ಮುಂದೆ ತರುವಂತಹ ಪ್ರಯತ್ನ ಮಾಡಬೇಕು. ಹತ್ತು ವರ್ಷದ ಹಿಂದಿನದನ್ನ ಜಾರಿಗೆ ತರೋದು ಸರಿಯಲ್ಲ ಅಂತ ಹೇಳಿದರು ಹೇಳಿದ್ದಾರೆ. ಅವೈಜ್ಞಾನಿಕ ಅನ್ನೋದಕ್ಕೆ ಪ್ರಮುಖವಾದ ಕಾರಣವೇ ಅದು. ತುಂಬಾ ಕಡೆ ಸ್ಯಾಂಪಲ್ಸ್ನ ಕಲೆಕ್ಟೇ ಮಾಡಿಲ್ಲ, ಎಲ್ಲಿ ಕೂತ್ಕೊಂಡು ಸಿಸ್ಟಮ್ ಅಲ್ಲಿ ಅಪ್ಡೇಟ್ ಮಾಡಿದ್ರು, ಹೆಂಗ್ ಮಾಡಿದ್ರು, ಇದೇ ಪ್ರಶ್ನೆ ಇರೋದು.
ಇರ್ಬೋದು, ಕಡಿಮೆ ಇರ್ಬೋದು ಹೊರತು ನಾನು ಹೇಳಿದಾಗ ಈಗ ಲಿಂಗಾಯತ ಸಮುದಾಯದಲ್ಲೂ ಕೂಲಿ ಮಾಡೋ ಜನ ಇದ್ದಾರೆ, ದಿನನಿತ್ಯ ದಿನಗೂಲಿ ಮಾಡಿ ಕೆಲಸ ಮಾಡುವಂಥವ್ರಿದ್ದಾರೆ, ಗುಳೆ ಎದ್ದು ಹೋಗ್ತಾ ಇದ್ದಾರೆ ಬಹಳಷ್ಟು ಜನ. ಅವರು ನೀವು ಕೆಲಸ ಮಾಡ್ತಿರ್ತಾರೆ, ಅಂಗದ ಮೇಲೆ ಲಿಂಗ ಹಾಕಿರ್ತಾರೆ, ರಸ್ತೆಯಲ್ಲಿ ಕೆಲಸ ಮಾಡ್ತಿರ್ತಾರೆ, ಪಾಪ ಮಕ್ಕಳನ್ನು ಕಟ್ಕೊಂಡೆಲ್ಲ ಕೆಲಸ ಮಾಡ್ತಾರೆ. ಯಾವ ಸಮಾಜದಲ್ಲಿಲ್ಲ ಇವತ್ತು, ಎಲ್ಲ ಸಮಾಜದಲ್ಲೂ ಕೂಡ ಬಡವರು ಇದ್ದಾರೆ, ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಅಂಥವ್ರಿಗೆ ಆದ್ಯತೆಯನ್ನು ಕೊಡಬೇಕು. ಜಾತಿವಾರಕ್ಕಿಂತಲೂ ಕೂಡ ಆರ್ಥಿಕವಾದಂತಹ ಹಿನ್ನೆಲೆಯನ್ನು ಇಟ್ಕೊಂಡು ಅವರನ್ನು ಮುಂದೆ ತರುವಂಥ ಪ್ರಯತ್ನ ಮಾಡಬೇಕು.
ಇಲ್ಲ, ಈಗ ಅದು ಹತ್ತು ವರ್ಷದ ಹಳೆಯ ವರದಿ ಆಯಿತು, ಮತ್ತೇನಾದರೂ ಹೊಸದಾಗಿ
ಅದೇ ನಮಗೆ ಗೊತ್ತಿಲ್ಲ, ಇದು ಹತ್ತು ವರ್ಷದ್ದು ಅಂತ ನೀವೆಲ್ಲ ಹೇಳ್ತಾ ಇದ್ದೀರಿ. ಹತ್ತು ವರ್ಷದಾದರೆ ಹತ್ತು ವರ್ಷದಿಂದ ಎಷ್ಟು ಬದಲಾವಣೆ ಆಗಿರ್ಬೋದು, ಅದನ್ನು ಮಾನದಂಡವಾಗಿ ಇಟ್ಕೊಳ್ಬೇಕಾಗತ್ತೆ. ಅದರಿಂದ ಹತ್ತು ವರ್ಷದ್ದು ಯಾವುದೇ ಕಾರಣದಿಂದ ಜಾರಿ ತರೋದಕ್ಕೆ ಅದು ಉಚಿತವಾದದ್ದಲ್ಲ. ಹೊಸದಾಗಿ ಸಮೀಕ್ಷೆ ಮಾಡಿ ಅದರ ಬಗ್ಗೆ ಕ್ರಮ ಕೈಗೊಂಡ್ರೆ ಎಲ್ಲರೂ ಕೂಡ ಸ್ವಾಗತ ಮಾಡಬೇಕಾಗುತ್ತೆ.
ಓಕೆ.